ನಮ್ಮ ಜಾತಿಯವನಿಗೆ ಓಟ್ ಕೊಡ್ತಾರೆ.
ಆಮೇಲೆ ನೀವ್ ಹೇಳ್ದಂಗೆ ಅದು ಜಾಸ್ತಿ ಆಗ್ತಿದೆ ಸರ್.
ತಂಗಿ, ತಾಯಿ, ಹೆಂಡತಿ ಏನೂ ವ್ಯತ್ಯಾಸ ಇಲ್ಲ. ಮನುಷ್ಯ ಅಂದ್ಮೇಲೆ ಎಲ್ರಿಗೂ ಗೌರವ ಕೊಡ್ಬೇಕು. ನೀವು ಗೌಡ್ರ ಜಾತಿಯಲ್ಲಿ ಗೌಡನೇ ನಿಲ್ಬೇಕು, ಲಿಂಗಾಯತ ಜಾತಿಯಲ್ಲಿ ಲಿಂಗಾಯತನೇ.
ನಿಜ. ಹ್ಮ್
ಆ ಕ್ಷೇತ್ರದಲ್ಲಿ ಬೇರೆ ಜಾತಿಯವನೊಬ್ಬ ನಿಂತು ಗೆಲ್ಲಕ್ಕೆ ಆಗಲ್ಲ. ಜಾತಿ ವ್ಯವಸ್ಥೆ ಭ್ರಷ್ಟಾಚಾರಕ್ಕೆ ದಾರಿ ಮಾಡ್ಕೊಟ್ಬಿಟ್ಟು.
ಹ್ಮ್ ಈಗ ಒಬ್ಬ ಮನುಷ್ಯನ ಜಾತಿಯಿಂದ ಅಳೆದು ಬಿಟ್ಟು ನೀವ್ ಹೇಳ್ದಂಗೆ ಯಾರೋ ಒಬ್ಬ ಕೆಳ ಜಾತಿಯವನು ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಕೊಡುವಂತದ್ದು, ಯಾರೋ ಮೇಲ್ ಜಾತಿಯಿಂದ ಮಾಡಿ ಅವನಿಗೆ ಇರೋ ಇನ್ಫ್ಲೂಯೆನ್ಸ್ ಇಂದ ಅವನ ಅದನ್ನ ತಪ್ಪಿಸ್ಕೊಳೋದು.
ಹೌದು, ಮಾಡೋದು. ಹೌದು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಸೂಳೆ ಸಂಕವ್ವ ಅಂತವ್ರನ್ನ ಅನುಭವ ಮಂಟಪಕ್ಕೆ ಕರ್ಕೊಂಬಂದು ಬಹಳಷ್ಟು ವೇಶ್ಯೆಯರಿಗೆ ನೀವು ಕವಿತೆ ಬರೀರಿ ಅಂತೇಳಿ, ನಿಮ್ಮ ದೇಹನ ನೀವು ಅಥವಾ ನನ್ನ ದೇಹನ ನಾನ್ ಮಾರ್ಕೊಳೋದು ಒಂದಾದ್ರೆ, ಅದಕ್ಕಿನ್ನ ನೀಚ ಕೆಲಸವನ್ನ ರಾಜಕಾರಣಿಗಳು ಬೇರೆಯವರ ದೇಹವನ್ನ, ಎರಡ್ ಲಕ್ಷ ಸಂಬಳ ಬರುತ್ತೆ ಒಬ್ಬ ಸರ್ಕಾರಿ ಅಧಿಕಾರಿಗೆ, ಅವ್ರು ಯಾರೋ ವೇಶ್ಯಾವಟಿಕೆಯಿಂದ ದುಡ್ಡು ತಗೊಂತಾನೆ, ಜೂಜುಕೋರರಿಂದ ಕೊಡ್ಕೊಂತಾನೆ, ಕೊಲೆಗಾರರಿಂದ ದುಡ್ಡು ತಗೋತಾನೆ ಒಬ್ಬ I A S officer, I P S officer ಅಂದ್ರೆ
ಹಾ ಹ್ಮ್ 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 ಹೌದು. ಹ್ಮ್ ಹ್ಮ್ ಇವಾಗ ಬಸವಣ್ಣವ್ರು ಇದ್ದಿದ್ರೆ ಹಾಗಾದ್ರೆ ಏನ್ ಮಾಡ್ತಿದ್ರು ಈ ಸಮಾಜ?
ಇರ್ರಿಲೆವೆಂಟ್ ಆಗ್ತಾ ಇದ್ರು. ಅವ್ರನ್ನ ಹಾಕೊಲ್ಲವ್ರು ಈಗ ಮತ್ತೆ ಕೊಲ್ತಾ ಇದ್ರು.
ಹ್ಮ್
ಅದು ಅದು ನಾವು ಜೊತೆಯಲ್ಲಿ ಬೆಳೆದಿರ್ತೀವಿ, ಎಲ್ಲ ಮಾಡಿರ್ತೀವಿ, ಮತ್ತೆ ಇವ್ರು ನನ್ನವರು ಅನ್ನುವಂತ ಭಾವನೆ ಅನ್ನೋದು ಬಿಟ್ರೆ ತಂಗಿ, ತಾಯಿ, ಹೆಂಡತಿ ಏನೂ ವ್ಯತ್ಯಾಸ ಇಲ್ಲ.
ಹ್ಮ್
ಮನುಷ್ಯ ಅಂದ್ಮೇಲೆ ಎಲ್ರಿಗೂ ಗೌರವ ಕೊಡ್ಬೇಕು. ಎಲ್ಲ ಹೆಣ್ಣುಗಳು ಹೆಂಡತಿಯನ್ನ ಹೆಂಡತಿಯಾಗಿ ಟ್ರೀಟ್ ಮಾಡ್ಬೇಕಾ, ತಾಯಿಯನ್ನ ತಾಯಿಯನ್ನ ಟ್ರೀಟ್ ಮಾಡ್ತೀವಿ, ಕರೆಕ್ಟ್.
ಹ್ಮ್
ಆದ್ರೆ ಇಬ್ರು ಹೆಣ್ಮಕ್ಳೇ.
ಹ್ಮ್ ಹೌದು.
ಸೊ ಆ ಭಾವನೆ ಇಲ್ಲದೆ ಇರೋದ್ರಿಂದ ಅದಕ್ಕೆಲ್ಲ ಈ ಜಾತಿ ವ್ಯವಸ್ಥೆಯ ಮೂಲ ಕಾರಣ ಆಗಿದ್ದು.
ಹ್ಮ್
ಜಾತಿ ವ್ಯವಸ್ಥೆ ಭ್ರಷ್ಟಾಚಾರಕ್ಕೆ ದಾರಿ ಮಾಡ್ಕೊಟ್ಬಿಟ್ಟು ನಮ್ಮ ಜಾತಿಯವನಿಗೆ ಓಟ್ ಕೊಡ್ತಾರೆ ನೋಡಿ.
ಹ್ಮ್
ಇವತ್ತು ಯಾರೋ ಒಬ್ಬ ಆ ಕ್ಷೇತ್ರದಲ್ಲಿ ಬೇರೆ ಜಾತಿಯವನೊಬ್ಬ ನಿಂತು ಗೆಲ್ಲಕ್ಕೆ ಆಗಲ್ಲ.
ಹೌದು. ಹ್ಮ್
ನೀವು ಗೌಡ್ರ ಜಾತಿಯಲ್ಲಿ ಗೌಡನೇ ನಿಲ್ಬೇಕು, ಲಿಂಗಾಯತ ಜಾತಿಯಲ್ಲಿ ಲಿಂಗಾಯತನೇ, ರಿಸರ್ವೇಶನ್ ದಲಿತನೇ.
ನಿಜ. ಹ್ಮ್ ಹ್ಮ್ ಹೌದು.
ಏನಿದೆ ನಿಮ್ ಶ್ರೇಷ್ಠತೆ?
ಆಮೇಲೆ ನೀವ್ ಹೇಳ್ದಂಗೆ ಅದು ಜಾಸ್ತಿ ಆಗ್ತಿದೆ ಸರ್. ಈಗ ಒಬ್ಬ ಮನುಷ್ಯನ ಜಾತಿಯಿಂದ ಅಳೆದು ಬಿಟ್ಟು ನೀವ್ ಹೇಳ್ದಂಗೆ ಯಾರೋ ಒಬ್ಬ ಕೆಳ ಜಾತಿಯವನು ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಕೊಡುವಂತದ್ದು, ಯಾರೋ ಮೇಲ್ ಜಾತಿಯಿಂದ ಮಾಡಿ ಅವನಿಗೆ ಇರೋ ಇನ್ಫ್ಲೂಯೆನ್ಸ್ ಇಂದ ಅವನ ಅದನ್ನ ತಪ್ಪಿಸ್ಕೊಳೋದು.
ಹೌದು, ಮಾಡೋದು.
ಹಾ
ಹೌದು, ಇದು ಬಹಳ ಆಗ್ತಾ ಇದೆ. ಅದೇ ಈ ಸಮಾಜದಲ್ಲಿ ಅಸಮಾನತೆ ಸಮಾನತೆ. ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣರವರು ದಲಿತರಿಗೂ ಮತ್ತು ಬ್ರಾಹ್ಮಣರಿಗೂ ಮದುವೆ ಮಾಡಿಸ್ತಾರೆ ಆಗ್ಲೇ.
ಹ್ಮ್ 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 ಹೌದು.
ಅಂದ್ರೆ ಅವ್ರಿಗೆ ಏನಂದ್ರೆ ಆಗಿರುತ್ತೆ ಅಂದ್ರೆ ಮನುಷ್ಯ ಒಂದೇ.
ಹ್ಮ್
ನಿಮ್ಗೆ ಗೊತ್ತಾ, ಹನ್ನೆರಡನೆಯ ಶತಮಾನದ ಬಸವಣ್ಣ ಈ ಕಾಲಕ್ಕೂ ನಿಮ್ಗೆ ಈ ಈ ಕ್ಷಣಕ್ಕೂ ನಮ್ಮ ದೇಶನೆಲ್ಲ ಬೇರೆ ದೇಶದಲ್ಲೂ ಅತ್ಯಂತ ಹೀನ ವೃತ್ತಿ ಅಂದ್ರೆ ವೇಶ್ಯಾವಟಿಕೆ ಅಂತಾರೆ, ವೇಶ್ಯರನ್ನ ಕಂಡ್ರೆ ಅಂತಾರೆ.
ಹ್ಮ್ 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 ಹ್ಮ್
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಸೂಳೆ ಸಂಕವ್ವ ಅಂತವ್ರನ್ನ ಅನುಭವ ಮಂಟಪಕ್ಕೆ ಕರ್ಕೊಂಬಂದು ಬಹಳಷ್ಟು ವೇಶ್ಯೆಯರಿಗೆ ನೀವು ಕವಿತೆ ಬರೀರಿ ಅಂತೇಳಿ, ನೀವು ಶರಣೆಯರು, ನೀವು ವೇಶ್ಯರಲ್ಲ, ನೀವು ಶರಣೆಯರು ಅಂತೇಳಿ ಹೆಣ್ಮಕ್ಳು ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಇವತ್ತು ಹೆಣ್ಮಕ್ಳನ್ನ ತಂದೆನೋ ತಾಯಿನೋ ಮಕ್ಳು ನೋಡ್ತಿರಲ್ಲ, ನೀವ್ ಯಾರನ್ನಾದ್ರೂ ವೇಶ್ಯೆ ಅನ್ನೋದಾದ್ರೆ ಅದು ನಿಮಗೆ ನೀವು ಮಾಡುವ ಅವಮಾನ.
ಹ್ಮ್
ಹೆಣ್ಣು ಏನು, ನನ್ನ ನಾನ್ ನನ್ನ ವೈಯಕ್ತಿಕವಾಗಿ ನಾನು ಈ ಚಾನೆಲ್ ಮುಖಾಂತರ ಹೇಳ್ತೀನಿ, ವೇಶ್ಯೆ ತನ್ನ ದೇಹನ ಮಾರ್ಕೋತಾಳೆ, ಅದಕ್ಕಿನ್ನ ನೀಚ ಕೆಲಸವನ್ನ ರಾಜಕಾರಣಿಗಳು ಬೇರೆಯವರ ದೇಹವನ್ನ ಅಂದ್ರೆ ನನ್ನ ನಮ್ ದುಡ್ಡುಗಳನ್ನೆಲ್ಲ ತಿಂದಾಕ್ತಾರಲ್ಲ, ಅದ್ ಇನ್ನೇನ್ ಹೇಳಿ.
ಹ್ಮ್ ಹೌದು. ಹ್ಮ್
ಇನ್ನೂ ಕೆಟ್ಟದ್ದಲ್ವಾ? ಈಗ ನಿಮ್ಮ ದೇಹನ ನೀವು ಅಥವಾ ನನ್ನ ದೇಹನ ನಾನ್ ಮಾರ್ಕೊಳೋದು ಒಂದಾದ್ರೆ, ಬೇರೆಯವರ ದೇಹನ ಮಾಡೋದು ಮಾರೋದಿದೆಯಲ್ಲ, ಬೇರೆಯವ್ರ ದುಡ್ಡು ತಿನ್ನೋದಿದೆಯಲ್ಲ, ಸಾರ್ವಜನಿಕ ಹಣ.
ಹೌದು. ಹ್ಮ್ ಹ್ಮ್
ಇಲ್ಲ, ಎರಡ್ ಲಕ್ಷ ಸಂಬಳ ಬರುತ್ತೆ ಒಬ್ಬ ಸರ್ಕಾರಿ ಅಧಿಕಾರಿಗೆ.
ಹೌದು.
ಅವ್ರು ಯಾರೋ ವೇಶ್ಯಾವಟಿಕೆಯಿಂದ ದುಡ್ಡು ತಗೊಂತಾನೆ, ಜೂಜುಕೋರರಿಂದ ಕೊಡ್ಕೊಂತಾನೆ, ಕೊಲೆಗಾರರಿಂದ ದುಡ್ಡು ತಗೋತಾನೆ ಒಬ್ಬ I A S officer, I P S officer ಅಂದ್ರೆ ನಿಮಗೆ ನಾವು ಏನಕ್ಕೆ ಅಕ್ಷರ ಕಲಿಸ್ಬೇಕು?
ಹ್ಮ್ ಹ್ಮ್
ಮಾನವೀಯತೆ ಇಲ್ಲದ ಅಕ್ಷರ ಜ್ಞಾನ ಯಾಕೆ ಬೇಕು? ಯಾಕೆ ಸರ್ಕಾರಿ ಅಧಿಕಾರಿಗಳ ಬಗ್ಗೆ ಹೇಳ್ತಿದ್ದೀನಿ ಅಂದ್ರೆ, ಅವ್ರು ಸೇಫ್ ಝೋನ್ ಅಲ್ಲಿ ಇರ್ತಾರೆ.
ಹ್ಮ್
ತಿಂಗಳಿಗೆ ಅವ್ರು ಮೊದಲು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಚಪ್ಪಲಿ ಇರಲ್ಲ, ಅರ್ಧೋಗಿರೋ ಬಟ್ಟೆ ಹಾಕ್ತಾರೆ, ಅವ್ರ ಅಮ್ಮ ಅರ್ಧೋಗಿರೋ ಸೀರೆ ಹಾಕ್ತಾರೆ, ಸೀರೆ ರೌಕೆ ಹಾಕ್ತಾರೆ, ಅವ್ರ ಅಪ್ಪ ಒಂದೇ ಪಂಚೆಯಲ್ಲಿ ಇರ್ತಾನೆ, ಯಾವ್ದೋ ಗುಡಿಸ್ಲಲ್ಲಿ ಒಂದು.
ಹೌದು. ಹ್ಮ್
ಈಗ ನೀವು I A S officer ಆಗಿದ್ದೀರಿ, I P S ಆಗಿದ್ದೀರಿ, ಕೆ ಎ ಎಸ್ ಆಗಿದ್ದೀರಿ, ಎರಡು ಲಕ್ಷ ಸಂಬಳ ಬರುತ್ತೆ, ಕಾರ್ ಇದೆ, ಬಂಗ್ಲೆ ಇದೆ.
ಹ್ಮ್
ಈಗಾದ್ರೂ ಪ್ರಾಮಾಣಿಕ ಹೋಗಿ ಮಾಡದೆ ಲಂಚಕ್ಕೆ ಕೈ ಹಾಕ್ತಿರಲ್ಲ, this is just because of caste system.
ಹ್ಮ್
ಏನು ನೀವು ಅವರನ್ನೇ ಆಯ್ಕೆ ಮಾಡ್ತೀರಿ. ಆ ಎಂ ಎಲ್ ಎ ಅವ್ರದೇ ಜಾತಿಯವನನ್ನ ಪೋಸ್ಟಿಂಗ್ ಕೊಡ್ತಾನೆ.
ಹ್ಮ್
ಎಲ್ಲ ಮುಖ್ಯಮಂತ್ರಿಗಳು ಸುತ್ತ ಅವ್ರದೇ ಜಾತಿಯವರೇ ಜಾಸ್ತಿ ಜನ ಇರ್ತಾರೆ.
ಹ್ಮ್ ಈಗ ಬಸವಣ್ಣನವರು ಜಾತಿ ಬೇಡ ಅಂತ ಅನ್ಬಿಟ್ಟು ನೀವ್ ಹೇಳ್ದಂಗೆ ದಲಿ ದಲಿತರು ಮತ್ತೆ ಬ್ರಾಹ್ಮಣರಿಗೆ ಮದ್ವೆ, ಬಟ್ ಆ ಬಸವಣ್ಣನವ್ರದೇ ಒಂದು ಜಾತಿ ಮಾಡಿದ್ದಾರೆ ಮಾಡಿದ್ದಾರೆ.
ಅದಕ್ಕೆ ಈ ಜ ಹಾ ಜಾತಿ ಮಾಡಿದ್ದಾರೆ, ಜಾತಿ ಮಾಡಿದ್ದಾರೆ ಮಾಡಿದ್ದಾರೆ.
ಸೊ ಇವಾಗ ಬಸವಣ್ಣವ್ರು ಇದ್ದಿದ್ರೆ ಹಾಗಾದ್ರೆ ಏನ್ ಮಾಡ್ತಿದ್ರು ಈ ಸಮಾಜ?
ಇರ್ರಿಲೆವೆಂಟ್ ಆಗ್ತಾ ಇದ್ರು. ಅವ್ರನ್ನ ಹಾಕೊಲ್ಲೋರು ಈಗ ಮತ್ತೆ ಕೊಲ್ತಾ ಇದ್ರು.
ಅಂದ್ರೆ
ಅಂದ್ರೆ ಬಸವಣ್ಣನವ್ರನ್ನ ಕೊಲ್ಲಲಾಯ್ತು ಅಂತ ಹೇಳ್ತಾರೆ. ಹಾಗೊಂದು ಕ್ರಾಂತಿ, ಕಲ್ಯಾಣ ಕ್ರಾಂತಿಯಾಗಿ ಅವರನ್ನ ಕೊಲ್ಲಲಾಯ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಂದ್ರೆ ಈಗ ಇದ್ದಿದ್ರೆ ಇರ್ರಿಲೆವೆಂಟ್, ಅವ್ರಿಗೆ ಅವ್ರ ಮಾತು ಯಾರು ಕೇಳಲ್ಲ. ಈಗ ಈಗ ಬಸವಣ್ಣನೇ ಬೇಕಾಗಿಲ್ಲ, ಬೇರೆ ಬೇರೆಯವ್ರು ಇದಾರಲ್ಲ, ಬಸವಣ್ಣನ ತರ ಯೋಚನೆ ಮಾಡೋರು ಬಹಳ ಜನ ಇದಾರೆ.
ಹ್ಮ್ ಹ್ಮ್
ಅವ್ರಿಗೆ ಹಾಗೆಲ್ಲ ಪ್ರಾಕ್ಟಿಕಲ್. ಅಕಸ್ಮಾತ್ ಮಾತಾಡಿದ್ರು ಮುಖವಾಡ ಆಗಿರ್ತಾರೆ. ಅವ್ರ ಹೆಣ್ಣು ಮಗನ್ನ ದಲಿತರು ಕೊಡಕ್ ಇಷ್ಟಪಡಲ್ಲ, ಅವ್ರ ಗಂಡು ಮಗುನ ದಲಿತ ಹೆಣ್ಣು ಮಗು ತರಕ್ ಇಷ್ಟಪಡಲ್ಲ.
ಹೌದು. ಹ್ಮ್
ಅಂದ್ರೆ ಈಗಲೂ ಕೂಡ ಇವ್ರ ಸಂಬಂಧಗಳಾಗೋದೇ ಇಲ್ಲ. ಇಲ್ಲೂ ಕೂಡ ರಾಜಕಾರಣಿಗಳೇ ಅವ್ರ ಹೆಂಡತಿರ್ನ ಅವ್ರನ್ನೇ ಇದು ಮಾಡ್ತಾರೆ.
ಹ್ಮ್
ಅಲ್ಲಿ ಈ ವಚನ ಸಾಹಿತ್ಯ, ಶ್ರಮ ಸಂಸ್ಕೃತಿ ಇದೆಯಲ್ಲ, ಆ ತರದ್ದು ಈಗ ಇಲ್ಲೇ ಇಲ್ಲ.
ಹ್ಮ್
ಅವ್ರು ಬಂದ್ರು ಇರ್ರಿಲೆವೆಂಟ್ ಆಗ್ತಾರೆ ಅವರು. ಅಂದ್ರೆ ಅವರು ಪಾಪ ಹೋರಾಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಮ್
ನಿಜವಾದ ಬಸವಣ್ಣ ಅನ್ನೋರು ಬಂದ್ರೆ ಈ ಸಮಾಜ ಮತ್ತೆ ಪರಿವರ್ತನೆ ಹಾದಿಗೆ ಬರುತ್ತೆ.
ಹ್ಮ್ ಹ್ಮ್ ಶಕ್ತಿ.
ಯಾಕೆಂದ್ರೆ ಅವರಲ್ಲಿ ಆ ಶಕ್ತಿ ಇತ್ತು. ನಾವು ಹೇಳ್ದಂಗೆ ಬಸವಣ್ಣ ಬಂದ್ರೆ ಏನು ಆಗಲ್ಲ ಅಂತಲ್ಲ, ಬಸವಣ್ಣನಿಗೆ, ಗಾಂಧಿಗೆ, ಅಂಬೇಡ್ಕರ್ಗೆ ಅವ್ರು ಬಹಳ ದೊಡ್ಡ ಶಕ್ತಿ ಇತ್ತು.
ಹ್ಮ್
ಅವ್ರಿಗೆ ಈಗ ನಿಜವಾಗ್ಲೂ ಬಂದ್ರೆ ಒಂದಷ್ಟು ಬದಲಾವಣೆಗಳನ್ನ ಆಗುವ ಸಾಧ್ಯತೆ ಇದ್ದೇ ಇರುತ್ತೆ.
ಹ್ಮ್
ಮತ್ತೆ ಅವರ ವಿಚಾರಗಳಿಗೆ ಬಹಳ ಜನ ಹೋಗ್ತಾರೆ.
ಹ್ಮ್
ಆದ್ರೆ ಮುಖವಾಡ ಇರುವಂತಹ ನಾಯಕತ್ವ ಇದೆ. ಅಂದ್ರೆ ಬಸವಣ್ಣನ ತರ ಇರಬಾರ್ದು, ಬಸವಣ್ಣನೇ ಇರಬೇಕು.
ಹ್ಮ್ ಹ್ಮ್
ಗಾಂಧಿ ಅಥವಾ ಅಂಬೇಡ್ಕರ್ ಬುದ್ಧನ್ ತರ ಇರಬಾರ್ದು, ಬುದ್ಧನೇ ಆಗಿರ್ಬೇಕು ನೀವು.
ಹ್ಮ್ ಹ್ಮ್
ಆಗ ಈ ಸಮಾಜ ಒಂದಷ್ಟು ಬದಲಾವಣೆ ಖಂಡಿತವಾಗ್ಲೂ ಆಗುತ್ತೆ.
ಹ್ಮ್
ಇನ್ನೆಲ್ಲರೂ ಕಪಟಿಗಳು, ರಾಜಕಾರಣಿಗಳು, ಸ್ವಾರ್ಥಿಗಳು, ಆಮೇಲೆ ಮುಖವಾಡದ ಜಾಸ್ತಿ.
ಹ್ಮ್
ಈ ಸಮಾಜದಲ್ಲಿ ಹೆಂಗಾಗಿದೆ ಅಂದ್ರೆ ಮುಖವಾಡಗಳು ಜಾಸ್ತಿ, ಬದುಕುವ ಹಣ ಹಣ ಅಧಿಕಾರ ಕೇಂದ್ರೀಕೃತವಾಗಿ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಅದ್ರಲ್ಲಿ ಜಾತಿ ನೀವು ಏನೆಲ್ಲ ಮಾತಾಡಿದ ತಕ್ಷಣನು, ಈಗ ಸ್ವಾಮೀಜಿಗಳು ನೋಡಿದ್ದೀನಿ, ನೀವ್ ಹೇಳಿದ್ರಲ್ಲ ಆಗ್ಲೇ ಐನೂರು ಮಠಗಳಿಗೆಲ್ಲ ಹೋಗಿ ಬಂದಿದ್ದೀನಿ ಅಂತ.
ಜಾತಿ. ಹ್ಮ್ ಹ್ಮ್ ಹ್ಮ್
ಆ ಮಠದಲ್ಲಿ ಫಸ್ಟ್ ಕಾಲ್ ಮುಗಿದ ತಕ್ಷಣ ಅವರು ನಿಮ್ಮನ್ನ ಫಸ್ಟ್ ಕೇಳ್ತಾರೆ, ಎಲ್ಲಿಂದ ಬಂದ್ರಿ ಅಂತ.
ಹ್ಮ್
ಸ್ವಾಮಿ, ನಾನು ಯಾವ್ದೋ ಒಂದು ಊರಿಂದ ಬಂದೆ.
ಊರಿಂದ ಬಂದೆ. ಹ್ಮ್
ಆಮೇಲೆ ಏನ್ ಕೆಲಸ ಮಾಡ್ಕೊಂಡಿದ್ದೀರಿ ಅಂತ.
ಹ್ಮ್
ಅವರು ನೀವೇನಾದ್ರೂ ನಾನು ಬಟ್ಟೆ ದರ್ಜಿನೋ ಇಲ್ಲ ನಾನೇನು ಅಂದ್ರೆ ಹೌದಾ ಹಾ ಇವತ್ತು ಹೋಗಿ ಅಂತಾರೆ.
ಟೈಲರ್. ಹ್ಮ್
ಸ್ವಾಮಿ ನಾನು ಬಿಸ್ನೆಸ್ ಮಾಡ್ತೀನಿ. ಏನ್ ಬಿಸ್ನೆಸ್ ಅಲ್ಲಿ ದೊಡ್ಡ ಇದಿದೆ ನಮ್ದು, ಅದಿದೆ, ಕಾರ್ ಇದಾವೆ, ಅಷ್ಟು ಆಸ್ತಿ ಇದೆ.
ಹ್ಮ್
ಓ ಹೌದಾ, ಹಾ ಬನ್ನಿ, ಯಾವ ಕಡೆ ಅವರ ತಾವು?
ಹ್ಮ್ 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 ಹೇಳಿ.
ಜಾತಿ ಕೇಳ್ತಾರೆ ಅವರು, ಯಾವ ಕಡೆ ಅವರು? ನಾವು ಅದೇ ಅವರು ಅಂತ ಹೇಳಿದ ತಕ್ಷಣ ಏ ಬನ್ನಿ ಅವ್ರಿಗೆ, ಇದು ನಿಮ್ ಮರ್ಯಾದೆನೆ ಬೇರೆ.
ಹೌದು.
ಇಲ್ಲ ನಾವು ಅವರಲ್ಲ, ನಾವು ಇನ್ನೊಂದು ಜಾತಿ ಅಂದಿದ ತಕ್ಷಣ ಆಯ್ತು ಹೋಗ್ ಬನ್ನಿ ಪ್ರಸಾದ ಮಾಡ್ಕೊಂಡು ಹೋಗಿ ಅಂತಾರೆ.
ಹ್ಮ್
ಅಂದ್ರೆ ನೇರವಾಗಿ ಸರ್ವಸಂಗ ಪರಿತ್ಯಾಗಿಗಳಂತ ಹೇಳುವ ಕಾವಿ ತೊಟ್ಟ ಸ್ವಾಮೀಜಿಗಳೇ ನಿಮ್ಮ ಹಣಕ್ಕೂ ನಿಮ್ಮ ಜಾತಿಗೆ ಮಹತ್ವ ಕೊಡ್ಬೇಕಂದ್ರೆ ಅಷ್ಟು ಮಟ್ಟಿಗೆ ಕೀಳಾಗಿದೆ.
ಹ್ಮ್ ಹ್ಮ್ ಹಂಗಾದ್ರೆ ಈ ಸಮಾಜದ ಬದಲಾವಣೆ ಸಾಧ್ಯನೇ ಇಲ್ವಾ ಸರ್?
ಸಾಧ್ಯ ಇಲ್ಲ ಅಂತಲ್ಲ, ಆಗ್ಬೇಕು. ಜನಗಳಿಗೆ ಗೊತ್ತಾಗ್ತಾ ಇದೆ ಈಗೆಲ್ಲ. ಈಗ ನೀವು ನೀವು ಪ್ರಶ್ನೆ ಮಾಡ್ತಿದ್ದೀರಲ್ಲ, ಆ ಪ್ರಶ್ನೆಯಲ್ಲೇ ಇದೆ ಅಂದ್ರೆ ನೋವಿದೆ.
ಹ್ಮ್ ಹ್ಮ್
ಸಮಾಜ ಈಗ ಆಗ್ತಿದೆ, ಭ್ರಷ್ಟ ಈಗ ಆಗ್ತಿದೆ, ನಾನು ಮಾತಾಡ್ತಾ ಇರೋದು ಅದೇ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಸಮಸ್ಯೆ ಏನು ಅನ್ನೋದು ಸ್ವಲ್ಪ ತಿಳುವಳಿಕೆ ಆಗ್ತಾ ಇದೆ.
ಹ್ಮ್
ಮುಂದಿನ ದಿನಗಳಲ್ಲಿ ಪರಿಹಾರ ಆಗ್ಬೋದು. ಫಸ್ಟ್ ಸಮಸ್ಯೆ ಎಲ್ರಿಗೂ ಅನ್ನಿಸ್ತಾ ಇದೆ, ಓ ಈ ಸಮಾಜ ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇದೆ, ನಮ್ಮ ಯೂತ್ಸ್ ಎಲ್ಲ ಇದಾಗ್ತಾ ಇದಾರೆ, ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ ಅಂತ ಅನ್ನಿಸ್ತಿದೆ.
ಹ್ಮ್ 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 ಹ್ಮ್
ಆದ್ರೆ ಅದನ್ನ ಇದು ಮಾಡಕ್ ಆಗ್ತಿಲ್ಲ. ಯಾಕಂದ್ರೆ ಮೂಲಭೂತವಾಗಿ ಮನುಷ್ಯ ಒಳ್ಳೆಯವನು.
ಹ್ಮ್
ನಿಮ್ಗೇನಂದ್ರೆ ನನ್ಗೆ ಒಳ್ಳೆ ನೃತ್ಯ ಮಾಡ್ಬೇಕು ಅಂತ ನನ್ಗೆ ಆಸೆ, ಆದ್ರೆ ವೇದಿಕೆ ಇಲ್ಲ.
ಹ್ಮ್ ಹೌದು.
ವೇದಿಕೆ ಕೊಟ್ರೆ ನಾನು ಈಗ ಎಲ್ರು ಭ್ರಷ್ಟರು ಅಂತ ಹೇಳಿದ್ರು ನಾನು ಎಲ್ರಿಗೂ ಭ್ರಷ್ಟಾಚಾರ ಮಾಡ್ಬೇಕು ಅಂತೇನಿಲ್ಲ.
ಹ್ಮ್
ಆದ್ರೆ ಅದಿಲ್ಲ ಅಂದ್ರೆ ನಾನು ಬದುಕಕ್ಕೆ ಆಗಲ್ವೇನೋ, ದುಡ್ಡು ಬೇಕೇ ಬೇಕೇನೋ, ನನ್ ಮಗಳಿಗೆ ಇದು ಬೇಕೇನೋ, ನನ್ ಗಂಡನ್ಗೆ ಇದು ಬೇಕು, ನನ್ನ ಹೆಂಡತಿಗೆ ಇದು ಬೇಕು, ಈ ರೀತಿ ಒಂದು ಮನಸ್ಥಿತಿ ಇರೋದ್ರಿಂದ ಅಷ್ಟಾದ್ರೆ ವೇದಿಕೆ ಕೊಟ್ರೆ ಮಾತ್ರ ಜನ ಎಲ್ಲ ಒಂದಷ್ಟು ಜನ ಒಳ್ಳೆಯವರಾಗ್ಲಿಕ್ಕೆ ಸಿದ್ಧರಿದ್ದಾರೆ.
ಹ್ಮ್ ಹ್ಮ್ ಅವಕಾಶಗಳನ್ನು ಸಿಗ್ತಿರ್ತಾ ಇಲ್ಲ.
ಈ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ. ಹಂಗಾದ್ರೆ ಖಂಡಿತವಾಗ್ಲೂ ಬರ್ತಾರೆ. ನಾನು ಅದನ್ನ ನನ್ನ ಪಾದಯಾತ್ರೆಯಲ್ಲಿ ನೋಡಿದ್ದೀನಿ. ನಾನು ಒಳ್ಳೆಯವರಾಗೋ ಮನಸ್ಥಿತಿ ಇದೆ, ವೇದಿಕೆ ಇಲ್ಲ, ಅವಕಾಶ ಇಲ್ಲ.
ಹ್ಮ್ ಹ್ಮ್
ಓ ಹಿಂಗ್ ನಾನೊಬ್ನೇ ಏನ್ ಮಾಡಕ್ ಸಾಧ್ಯ, ನಾನೊಬ್ನೇ ಏನ್ ಮಾಡ್ಬೇಕಂತ ಎಲ್ರೂ ಆ ನಿರಾಶವಾದದಲ್ಲಿದ್ದಾರೆ.
ಹ್ಮ್ ಹ್ಮ್
ಬಟ್ ಬದಲಾವಣೆ ಖಂಡಿತವಾಗ್ಲೂ ನನ್ನ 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 ದೃಷ್ಟಿಯಲ್ಲಿ ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ ಬದಲಾವಣೆ ಪ್ರಾರಂಭ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಸರ್, ನೀವೀಗ ಇಷ್ಟೆಲ್ಲ ಹೇಳಿದ್ರಿ. ಈಗ ನಿಮ್ಮ ಮಾತನ್ನ ಅಥವಾ ನಿಮ್ಮ ವಾದವನ್ನ, ನಿಮ್ಮ ಮಾತನ್ನ ನಿಮ್ಮ ಪತ್ನಿ ಅಥವಾ ಮಕ್ಕಳು ಒಪ್ಪಿದಾರ, ಒಪ್ತಾರ?
ಇಲ್ಲ, ಇದು ನೋಡಿ, ನಾನು ಈ ಸಮಾಜದ ಒಂದು ಭಾಗ, ನನ್ನ ಈ ಆಲೋಚನೆ ನನ್ನ ಅನುಭವ ಅವರಲ್ಲೂ ಬರ್ಬೇಕಂತೇನಿಲ್ಲ.
ಹ್ಮ್
ಈಗ ಉದಾಹರಣೆಗೆ ನನ್ನ ಮಗ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅಂತ, ನಾನು ಅದರಿಂದ ಎಲ್ಲ ಹೊರಗೆ ಬಂದಿದ್ದೀನಿ.
ಹ್ಮ್ ಹ್ಮ್
ಈ ಸಮಾಜದಲ್ಲಿ ಒಳ್ಳೆ ನಾನು ಆರ್ಥಿಕತೆ ಇದ್ರೆ ನೋಡು, ನೀನು ದುಡ್ಡಿಲ್ದೆ ನಿನ್ಗೆ ಯಾರು ಬೆಲೆ ಕೊಡಲ್ಲ, ದುಡ್ಡಿದ್ರೆ ಬೆಲೆ ಕೊಡೋದು ಅಂತ ಆ ತರ ಅವರು ಹೆಣ್ಮಕ್ಳು ಅವ್ರು ಅವ್ರದೇ ಆದ ಯೋಚನೆಗಳನ್ನ ಇರ್ತಾರೆ.
ಹ್ಮ್ ಹ್ಮ್
ಒಂದು ಸಂಸಾರ ಅಂದ್ರೆ ಈಗೀಗಿರ್ಬೇಕು, ಸುಮ್ನೆ ಓಡಾಡ್ಕೊಂಡು ಒಂದು ಮನೆ ಇಲ್ಲ ಏನಿಲ್ಲ ಅನ್ನುವಂತ ನಾನು ಅದನ್ನು ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಮ್
ಅವರ ಯೋಚನೆಯಲ್ಲಿ ಆ ತರ ಇರ್ತಾರೆ.
ಹ್ಮ್
ಅವ್ರ ಬೆಂಬಲಿಸ್ಬೇಕು ಅಂತೇನಿಲ್ಲ. ಯಾಕೆಂದ್ರೆ ಎಲ್ಲ ಎಕ್ಸ್ಪೆರಿಮೆಂಟ್ ನನ್ ಮಗ ನನ್ನ ಹೆಂಡತಿನೇ ಮಾಡ್ಬೇಕಂತೇನಿಲ್ಲ.
ಹ್ಮ್
ನಾನು ನಾನ್ ತ್ಯಾಗ ಮಾಡದೆ ಅಂತ ಅಥವಾ ನಾನು ಈ ರೀತಿ ಇದೀನಿ ಅಂತ ಅವರು ಸನ್ಯಾಸಿ ಆಗ್ಬೇಕು ಅಂತ ನಾನೇನ್ ಇಷ್ಟಪಡೋದಿಲ್ಲ. ಈಗ ನನ್ ನೀವು ನನ್ನ ಮಗಳಾಗಿದ್ದು ನೀವು ನಾನು ಏನು ಬೇಡ ಅಂತ ನೀವು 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 ಖುಷಿ ಪಡಿ, ನಾನು ಖುಷಿ ಪಟ್ಟೆ ಬಂದಿರೋನು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವ್ರದಕ್ಕೂ ನಾನು ಇದು ವ್ಯಕ್ತಿಗತವಾಗಿ ನಾನು ಅವ್ರ ಮೇಲೆ ಏನ್ ಹೇರಕ್ ಹೋಗೋದಿಲ್ಲ.
ಹ್ಮ್
ಮತ್ ನಂದೇ ಸಿದ್ಧಾಂತ ಸರಿ ಬಂದ್ಬಿಡಿ ಅಂತೂ ಹೇಳೋದಿಲ್ಲ.
ಹ್ಮ್
ನಿಮಗ್ ಸರಿಯಾದ್ರೆ ಬನ್ನಿ, ಒಟ್ಟು ಸಮಾಜ ಬದಲಾಗ್ಬೇಕು.
ಹ್ಮ್ ಹ್ಮ್
ನನ್ನ ಹೆಂಡತಿ ಒಂದ್ ಮಗು ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ನಾನ್ ಸಿದ್ಧ ಇಲ್ಲ.
ಅಲ್ಲ, ಎಕ್ಸ್ಪೆರಿಮೆಂಟ್ ಅಲ್ಲ ಅಂತಲ್ಲ ಸರ್, ಈಗ ಅವ್ರಿಗ್ ನಾವೇ ಫಸ್ಟ್ ಬದಲಾಗಿ ಮುಂದೆ ಇದಾಗ್ಬೇಕಲ್ವ ಸಮಾಜ ಮತ್ತೆ ಬದಲಾವಣೆ.
ಹಂಗಾಗೋದಿಲ್ಲ. ನೀವು ಯಾವಾಗ್ಲೂ ಸಿ ಹೆಂಡತಿ ಗಂಡ ಅಥವಾ ಮಗ ಮಕ್ಕಳು ಈ ರಕ್ತ ಸಂಬಂಧಗಳಿದೆಯಲ್ಲ, ಇಲ್ಲಿ ಜವಾಬ್ದಾರಿನೂ ಇರುತ್ತೆ.
ಹ್ಮ್
ನೋಡಿ, ನನಗೆ ಎಷ್ಟೋ ಜನ ಟೀಚರ್ಸ್ ಎಲ್ಲ ಬರ್ತಾರೆ, ಸರ್ ನಾನು ಎಷ್ಟೋ ಜನ ಬರ್ತಾರೆ, ಮೆಸ್ಟ್ರೆ ನಿಮ್ ಮಾತ್ ಕೇಳಿ ನಾವು ಬದಲಾದ್ರಿ, ನೀವು ಬದುಕು ಕಟ್ಕೊಟ್ರಿ ಅಂತಾರೆ.
ಹ್ಮ್. ಹ್ಮ್ ಹ್ಮ್.
ನಮ್ಮ ಮಕ್ಳೇ ನಮ್ಮ ಮಾತ್ ಕೇಳಲ್ಲ ಅಂತಾರೆ.
ನಿಜ.
ಅದ್ ಯಾವಾಗ್ಲೂ ಅಷ್ಟೇ. ಈಗ ನಿಮಗೆ ನಿಮ್ಮ ಅಣ್ಣ ಬುದ್ಧಿ ಹೇಳೋದಕ್ಕೂ ನಾನ್ ಬುದ್ಧಿ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ.
ಹ್ಮ್. ಹ್ಮ್.
ನಿಮ್ಮ ಅಣ್ಣ ಹೋಗಲ್ಲ ನಿನ್ಗೆ ಹಂಗೆ ಅನ್ಬಿಡ್ತೀರಿ, ನಾನ್ ಹೇಳಿದ್ರೆ ಇರ್ಬೋದೇನೋ ಸರ್ ಅಂತೀರಿ ನೀವು.
ಹ್ಮ್ ಹ್ಮ್.
ಅದ್ ಯಾಕೆ ಅಂದ್ರೆ ಅದಾಗೆ. ಈಗ ನಾನು ಹೆಂಡತಿ ಅಂದ್ಮೇಲೆ ಒಂದು ಜವಾಬ್ದಾರಿ ಇರುತ್ತೆ, ನಾವಿಬ್ರು ಎಲ್ಲ ಹಂಚ್ಕೊಂಡಿರ್ತೀವಿ.
ಹೌದು. ಹ್ಮ್.
ನಾನು ನನ್ನ ಸಿದ್ಧಾಂತನ ಆಕೆಗೆ ಹೇಳಿದ್ರೆ ಆಕೆಗೆ ನನ್ನ ಸ್ಟ್ರೆಂತ್ ಆಗ್ಲೇ ಹೇಳಿದೆ ನಿಮ್ಗೆ, ಸ್ಟ್ರೆಂತ್ ವೀಕ್ನೆಸ್ ಆಕೆಗೂ ಗೊತ್ತಿರುತ್ತೆ, ಆಕೆಯ ಸ್ಟ್ರೆಂತ್ ವೀಕ್ನೆಸ್ ನನ್ಗೂ ಗೊತ್ತಿರುತ್ತೆ.
ಹ್ಮ್.
ಸೊ ಅದರಿಂದ ನಮ್ಮಲ್ಲಿ ಒಂದು ಜವಾಬ್ದಾರಿ ಇರುತ್ತೆ.
ಹ್ಮ್. ಹ್ಮ್.
ನಾವು ಅವ್ರನ್ನ ಕನ್ವರ್ಟ್ ಮಾಡೋದಷ್ಟು ಸುಲಭ ಇಲ್ಲ. ಅದಕ್ಕೆ ಹೇಳೋದು, ಮನೆ ಗೆದ್ದು ಮಾರು ಗೆಲ್ಲು ಅಂತಿದ್ಯಲ್ಲ, ಅದು ಸಾಧ್ಯವೇ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ನೀವು ಮನೆ ಗೆಲ್ಲಕ್ ಹೋದ್ರೆ ನಿಮ್ ಇಡೀ ಜೀವನ, ಈಗ ನನ್ ಮಿಸಸ್ ಹೇಳ್ತಾರೆ, ನೀನ್ ನನ್ನ ಮನೇನೆ ನೋಡ್ಕೊಂಡಿರು, ಎಲ್ಲೂ ಹೋಗ್ಬೇಡ ಅಂತಾರೆ.
ಹ್ಮ್ ಹೌದು.
ಆಗ ಈಚೆ ಬಂದಾಗ ಅವ್ರ ಕೋಪ ಬರುತ್ತೆ, ಹೌದಾ?
ಕೋಪ ಬರುತ್ತೆ. ಹ್ಮ್.
ಅದಕ್ಕೆ ಅದು ಮನ ಗೆದ್ದು ಮಾರು ಗೆಲ್ಲು ಅಂತ. ಮನ, ಮನಸ್ಸನ್ನ ಗೆದ್ದು ಮನೆ ಗೆಲ್ಬೇಕು ಅಂದ್ರೆ ಅದಾಗಲ್ಲ.
ಹ್ಮ್.
ಯಾಕಂದ್ರೆ ನಿಮ್ಮ ನಿಮ್ಮ ಮೆದುಳಿನ ಗ್ರಹಿಕೆನೆ ಬೇರೆ, ನನ್ನ ಮೆದುಳಿನ ಗ್ರಹಿಕೆನೆ ಬೇರೆ.
ಹ್ಮ್.
ನೀವೊಂದು ಮಗಳಾಗಿ ನಿಮ್ ಗ್ರಹಿಕೆ ಬೇರೆ ಇರುತ್ತೆ. ಈ ಸಮಾಜ ನೋಡಿರ್ತೀರಿ, ಏ ಅಪ್ಪ ನಿನ್ಗೇನೋ ಹೋಗಪ್ಪ ಬೇಕ ಅಂತ ನೀವು ಹೇಳ್ಬೋದು ಬೇರೆಯವ್ರು.
ಹ್ಮ್. ಹ್ಮ್.
ಅದಕ್ಕೆ ಇದು ನಾನು ಬೇರೆಯವ್ರಿಗೆ ಹೇಳೋದು ಒತ್ತಾಯ ಅಲ್ಲ. ನೀವು ಮನೇನ ಮಕ್ಳು ಬದಲಾಯಿಸಿ ಬನ್ನಿ ಅಂದ್ರೆ ಅದ್ ಸಾಧ್ಯ ಇಲ್ಲ.
ನಿಮ್ಗ್ ಸರಿ ಅನ್ಸಿದ್ರೆ. ಹ್ಮ್ ಹ್ಮ್ ಸಾಧ್ಯ ಇಲ್ಲ.
ನನ್ ಮಗಳು ಬದಲಾಗಲ್ಲ, ಬೇರೆಯವ್ರ ಮಗಳು ನಾನೇನ್ ಬದಲಾಯಿಸಕ್ ಹೋಗಲ್ಲ, ಇದೆ ಅಂತ ಹೇಳ್ತೀನಿ.
ಹ್ಮ್.
ಹಾಗೆ ನನ್ನ ಹೆಂಡತಿಗೂ ಈಗ ನಾನು ಏನ್ ಮಾತಾಡ್ತೀನಿ ಅದೆಲ್ಲ ಆಕೆಗೂ ಹೇಳ್ತೀನಿ.
ಹ್ಮ್. ಇದೆ ಅಂತ ಹೇಳಿ. ಹ್ಮ್.
ದುಡ್ಡಿನ ಬಗ್ಗೆ ಹೆಚ್ಚು ಮೋಹ ಮಾಡ್ಕೋಬೇಡ, ಆ ಮಕ್ಕಳು ಚೆನ್ನಾಗಿ ಹಂಗೆ ಎಲ್ರು ಹೇಳ್ತಾರಲ್ಲ, ಹಂಗೆ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದು ಒಪ್ಕೊಳ್ಳೋದು ಬಿಡೋದು ಆಗ.
ಬಿಡೋದು ಅವ್ರವ್ರ.
ಆಮೇಲೆ ಅವ್ರೊಬ್ರೇ ಬದಲಾಗಕ್ಕಾಗಲ್ಲ, ನಾನು ಅವ್ರು ಬದಲಾಗು ಅಂದ್ರೆ ಬಿಡಲ್ಲ ನಾನು.
ಹೌದು.
ಹುಚ್ಚಿನಾಗ್ಬಿಡ್ತಾರೆ ಪಾಪ ನಾಳೆ ದಿನ ಅವರು, ಅಲ್ವಾ?
ಹ್ಮ್ ಹ್ಮ್.
ನನಗೇನೋ ಅದು ಕಾನ್ಸೆಪ್ಟ್ ಇದಿರುತ್ತೆ, ಅವ್ರು ಏನು ಬೇಡ, ನೀನ್ ಏನು ತಿನ್ಬೇಡ, ಏನು ಕುಡಿಬೇಡ, ಅಥವಾ ಏನು ಬಟ್ಟೆ ಹಾಕಬೇಡ ಅಂತ ನಾನ್ ಹೇಳಕ್ಕಾಗತ್ತಾ?
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಡೀ ಸಮಾಜ ಬದಲಾಗ್ತಾ ಹೋಗ್ಲಿ, ನಿಧಾನವಾಗಿ ಎಲ್ರೂ ಸೇರಿ ಒಟ್ಟಿಗೆ ಬದಲಾಗೋಣ.
ಬದ್ಲಾಗೋಣ.
ನನ್ ಮಗನೋ ಮಗಳೋ ಅವ್ರನ್ನೇ ಬದಲಾಯಿಸ್ಬಿಟ್ಟು ಬನ್ನಿ ಅಂದ್ರೆ ಅದು ಆಗಲ್ಲ. ಅವರೇ ಒಬ್ರೇ ಯಾಕೆ ಬದಲಾಗ್ಬೇಕು
ಹ್ಮ್ ಹೌದು.
ಅಲ್ವಾ? ಅಂದ್ರೆ ಈಗ ಸಾವಿರ ಜನ ಲಂಚ ತಗೋತಾ ಇದ್ದಾರೆ, ಎಲ್ರಿಗೂ ಬಿಡಿ ಅಂತ ಹೇಳ್ತೀನಿ ಹೊರತು ನೀನ್ ಒಬ್ಬ ತಗೊಂಬೇಡ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್. ಹ್ಮ್.
ನೀನೇ ಮುಂದೆ ಹೋಗು ಅಂದ್ರೆ ನಾನು ಹಂಗ, ನಾನು ಆ ತರದವನಲ್ಲ. ನನ್ನ ಸಿದ್ಧಾಂತ ಏನು ಅಂದ್ರೆ ಎಲ್ರು ನಿಧಾನವಾಗಿ, ಇಲ್ಲ ಅಂದ್ರೆ ಒಬ್ರೇ ಬದಲಾಗಕ್ ಹೋದ್ರೆ ಹುಚ್ಚನಾಗ್ಬಿಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅಂದ್ರೆ ನಿಮ್ಗೆ ಈ ವ್ಯವಸ್ಥೆ ನಮ್ಮನ್ನ ಆಗಲ್ಲ, ಆಪೋಷಣ ತಗೋಬಿಡುತ್ತೆ.
ಆಗೋದಕ್ಕೂ ಬಿಡಲ್ಲ.
ನಾನು ಈಗ ನೋಡಿ, ನಾನು ಸುಳ್ಳು ಹೇಳೋದಾದ್ರೆ ನಿಧಾನವಾಗಿ ಕಡಿಮೆ ಸುಳ್ಳು ಹೇಳಕ್ ಶುರು ಮಾಡ್ಬೇಕು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.